ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಮಹಾಭಾರತದ ಒಂದು ಚಿಕ್ಕ ಮಾಹಿತಿ. ಏಳು ಜನ ಚಿರಂಜೀವಿಗಳಲ್ಲಿ ಅಶ್ವತ್ಥಾಮ ಕೂಡ ಒಬ್ಬ. ಪಾಂಡವರು ಮೋಸದಿಂದ ತನ್ನ ತಂದೆ ದ್ರೋಣರನ್ನು ಕೊಂದರೆಂದು ತಿಳಿದು ಪಾಂಡವರನ್ನು ಕೊಲ್ಲಲು ಅಶ್ವತ್ಥಾಮ ನಿರ್ಧರಿಸುತ್ತಾನೆ. ವಿದ್ಯೆಯಲ್ಲಿ ಈತ ತಂದೆಯನ್ನು ಮೀರಿಸಿದ ಪ್ರತಿಭೆ. ಅಶ್ವತ್ಥಾಮನ ತಂದೆ ದ್ರೋಣಾಚಾರ್ಯ, ಅವರ ತಂದೆ ಕೃಪಾಚಾರ್ಯರ ಕುರಿತು ಒಂದಷ್ಟು ಮಾಹಿತಿನ ತಿಳಿಯೋಣ. ಸಪ್ತ ಋಷಿಗಳಾದ ಗೌತಮ ಮುನಿಗಳಿಗೆ ಶರದ್ವತನೆಂಬ ಮಗ ಜನಿಸುತ್ತಾನೆ. ಬಿಲ್ಲು ಬಾಣಗಳೊಂದಿಗೆ ಶರದ್ವತ ಜನಿಸುತ್ತಾನೆ. ಕೇವಲ ವೇದಾಧ್ಯಯನವಲ್ಲದೆ ಶಸ್ತ್ರಾಭ್ಯಾಸವನ್ನು ಸಹ ವಿಶೇಷವಾಗಿ ಆತನು ಕಲಿಯಲು ನಿರ್ಧರಿಸುತ್ತಾನೆ. ಇದನ್ನು ತಿಳಿದ ಇಂದ್ರನಿಗೆ ಕೋಪದ ಜೊತೆ ಅಸೂಯೆ ಉಂಟಾಗುತ್ತದೆ. ಮುನಿಗಳ ಏಕಾಗ್ರತೆಯನ್ನು ಭಂಗಪಡಿಸಲು ಜಾನಪತಿ ಎಂಬ ಅಪ್ಸರೆಯನ್ನು ಕಳಿಸುತ್ತಾನೆ. ಆಕೆಯನ್ನು ಕಂಡ ನಂತರ ಋಷಿಗಳ ತಪಭಂಗವಾಗುತ್ತದೆ. ಆಗ ಅವರ ತೇಜಸ್ಸಿನಿಂದ ಒಂದು ಹೆಣ್ಣು ಮತ್ತು ಒಂದು ಗಂಡು ಮಕ್ಕಳ ಜನನವಾಗುತ್ತದೆ. ಆದರೆ ಶರದ್ವತರು ಆ ಮಕ್ಕಳನ್ನು ಅಲ್ಲಿಯೇ ಬಿಟ್ಟು ಹೊರಟು ಹೋಗುತ್ತಾರೆ. ಇದರಿಂದಾಗಿ ಆ ಮಕ್ಕಳು ಅನಾಥರಾಗುತ್ತಾರೆ. ಕಾಡಿಗೆ ಬೇಟೆಯಾಡಲು ಬಂದ ರಾಜನ ಸೈನಿಕರಿಗೆ ಈ ಶಿಶುಗಳು ದೊರೆಯುತ್ತವೆ. ಆ ಮಕ್ಕಳನ್ನು ಸೈನಿಕರು ಶಾಂತನು ಮಹಾರಾಜನಿಗೆ ಒಪ್ಪಿಸುತ್ತಾರೆ. ಮಕ್ಕಳಿಗೆ ರಾಜಾಶ್ರಯದ ನಂತರ ಸೂಕ್ತ ಪಾಲನೆ ಮತ್ತು ಪೋಷಣೆ ದೊರೆಯುತ್ತದೆ. ಶರದ್ವತರ ಮಕ್ಕಳಾದ ಕೃಪಾಚಾರ್ಯರು ಪಾಂಡವರು ಮತ್ತು ಕೌರವರಿಗೆ ಸಂಪೂರ್ಣ ವಿದ್ಯೆಯನ್ನು ಧಾರೆ ಎರೆಯುತ್ತಾರೆ. ಕೃಪಾಚಾರ್ಯರು ಪಾಂಡವರು ಮತ್ತು ಕೌರವರಿಗೆ ಶಸ್ತ್ರವಿದ್ಯೆಯನ್ನು ಸಂಪೂರ್ಣವಾಗಿ ಕಲಿಸುತ್ತಾರೆ. ಸುಸಂಸ್ಕೃತಿಯನ್ನು ಪರಿಚಯಿಸುವ ಸಲುವಾಗಿ ವೇದಾಂತಗಳನ್ನು ಕಲಿಸುತ್ತಾರೆ. ಭಾರದ್ವಾಜ ಮಹಾಮುನಿಗಳು ಗಂಗಾ ನದಿಯ ದಡದಲ್ಲಿ ಯಾಗವನ್ನು ಮಾಡಲು ಅನುವಾಗುತ್ತಾರೆ. ಅವರು ಸ್ನಾನ ಮಾಡಲೆಂದು ಗಂಗಾ ನದಿಯ ದಡಕ್ಕೆ ಬರುತ್ತಾರೆ. ಅಲ್ಲಿ ಕೃತಾಂಚಿ ಎಂಬ ಅಪ್ಸರೆ ಇರುತ್ತಾಳೆ. ಅವಳಿಗೆ ಆಕೆಯ ಮೇಲೆ ಮನಸ್ಸಾಗುತ್ತದೆ. ಆಗ ಅವರ ರೇತಸ್ಸು ಕುಂಭದಲ್ಲಿ ಸೇರುತ್ತದೆ. ಆ ಕುಂಭವನ್ನು ದ್ರೋಣ ಎಂದು ಕರೆಯುತ್ತಾರೆ. ಆ ಕುಂಭದಿಂದ ವಿಶೇಷವಾದ ತೇಜಸ್ಸುಳ್ಳ ಗಂಡು ಮಗುವು ಹೊರಬರುತ್ತದೆ. ಈ ಮಗು ದ್ರೋಣದಲ್ಲಿ ಜನಿಸಿರುವ ಕಾರಣ ಅವನ ಹೆಸರು ದ್ರೋಣ ಎಂದಾಗುತ್ತದೆ. ಕೌರವರ ಪಾಂಡವರ ನೆಚ್ಚಿನ ಗುರುವೇ ಈ ದ್ರೋಣಾಚಾರ್ಯರು. ಇವರಿಗೆ ಅಗ್ನಿವೇಶನೆಂಬ ವಿಶೇಷವಾದ ಗುರುವಿನಿಂದ ತಂದೆಯ ಆಶಯದಂತೆ ವಿದ್ಯಾಭ್ಯಾಸ ನಡೆಯುತ್ತದೆ.
ಭಾರದ್ವಾಜರಿಗೆ ಪಾಂಚಾಲ ರಾಜ್ಯದ ರಾಜನಾದ ಪೃಷತ್ ಎಂಬ ಆಪ್ತಮಿತ್ರ ಇರುತ್ತಾನೆ. ಇವನ ಮಗನೇ ದ್ರುಪದ. ಪೃಷತ್ತನ ಹೆಚ್ಚಿನ ಬಾಂಧವ್ಯ ಇರುವ ಕಾರಣ ದ್ರೋಣಾಚಾರ್ಯರು ದ್ರುಪದನ ಜೊತೆಯಾಗಿ ತಮ್ಮ ವಿದ್ಯಾಭ್ಯಾಸ ಮುಂದುವರಿಸುತ್ತಾರೆ. ಇವರು ಉತ್ತಮ ಸಾಧಕರೆಂದೇ ಪ್ರಸಿದ್ಧಿಗೊಳ್ಳುತ್ತಾರೆ. ದ್ರುಪದನಿಗೆ ಜೀವನದಲ್ಲಿ ಯಾವುದೇ ತೊಂದರೆ ಇರುವುದಿಲ್ಲ. ಹುಟ್ಟಿದಾಗಿನಿಂದಲೇ ಆತನು ಸಿರಿತನದಲ್ಲೇ ಬೆಳೆದಿರುತ್ತಾನೆ. ಆದರೆ ದ್ರೋಣಾಚಾರ್ಯರ ಮನೆಯಲ್ಲಿ ಕಡುಬಡತನ ಇರುತ್ತದೆ. ತಂದೆ ಮರಣದ ನಂತರ ದ್ರುಪದನೇ ಮಹಾರಾಜನಾಗುತ್ತಾನೆ. ಗುರು ಹಿರಿಯರ ಸಮ್ಮುಖದಲ್ಲಿ ದ್ರೋಣಾಚಾರ್ಯರಿಗೆ ಕೃಪಾಚಾರ್ಯರ ತಂಗಿಯಾದ ಕೃಷಿ ಎಂಬ ಕನ್ಯೆಯ ಜೊತೆಯಲ್ಲಿ ವಿವಾಹವಾಗುತ್ತದೆ. ಇವರಿಬ್ಬರಿಗೆ ಗಂಡು ಸಂತಾನ ಜನಿಸುತ್ತದೆ. ಜನನದ ವೇಳೆಯಲ್ಲೇ ಕುದುರೆಯಂತೆ ಧ್ವನಿ ಮಾಡಿದ ಕಾರಣ ಆ ಮಗುವನ್ನು ಅಶ್ವತ್ಥಾಮ ಎಂಬ ಹೆಸರಿನಿಂದ ಕರೆಯುತ್ತಾರೆ. ವಿದ್ಯಾ ಬುದ್ಧಿಯಲ್ಲಿ ಈತನು ಬಹಳ ಪ್ರಸಿದ್ಧಿ ಪಡೆಯುತ್ತಾನೆ. ಮಹಾಭಾರತದ ಯುದ್ಧದಲ್ಲಿ ದ್ರೋಣಾಚಾರ್ಯರು ಸೋಲಲು ಪರೋಕ್ಷವಾಗಿ ಅಶ್ವತ್ಥಾಮನೇ ಕಾರಣನಾಗುತ್ತಾನೆ. ಯುದ್ಧಭೂಮಿಯಲ್ಲಿ ತಂದೆಯನ್ನೇ ಮೀರಿಸುವಂತಹ ಪ್ರತಿಭೆ ಈತನಿಗೆ ಬಳುವಳಿಯಾಗಿ ಬಂದಿತ್ತು. ಇದು ಮಹಾಭಾರತದ ಒಂದು ಚಿಕ್ಕ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.